ಹೆರಿಗೆ ನೋವು ಬರ್ತಾ ಇದ್ಯಾ?
ಹೆರಿಗೆ ನೋವು ತರ ಇಲ್ಲ, ಹೊಟ್ಟೆ ನೋವು ತರ ಇದೆ.
ಅದು ಹೊಟ್ಟೆ ನೋವಲ್ಲ ರೀ, ಹೆರಿಗೆ ನೋವು.
ಅಮ್ಮ,
ಇದು ನಿಮ್ಗೆ ಚೊಚ್ಚಲ್ ಹೆರಿಗೆ ಅಲ್ವಾ, ಅದಕ್ಕೆ ಅವಾಗ ಅವಾಗ ಹೊಟ್ಟೆ ನೋವು ತರ ಬರ್ತಾ ಇರತ್ತೆ. ಆಮೇಲೆ ಹೊಟ್ಟೆ ಟ್ವಿಸ್ಟ್ ಆಗ್ಬಿಡತ್ತೆ.
ಆಮೇಲೆ
ಆಮೇಲೆ ನೀವ್ ಆ ಕಡೆ ತಿರುಗ್ದಾಗ ಮಗು ಈ ಕಡೆ ತಿರುಗತ್ತೆ, ನೀವ್ ಈ ಕಡೆ ತಿರುಗ್ದಾಗ ಮಗು ಆ ಕಡೆ ತಿರುಗತ್ತೆ.
ಆ ಪಕ್ಷ ಗೆದ್ದಾಗ ಈ ಪಕ್ಷ ಉರುಳು ಬಿದ್ದಂಗೆ, ಈ ಪಕ್ಷ ಗೆದ್ದಾಗ ಆ ಪಕ್ಷ ಉರುಳು ಬಿದ್ದಂಗೆ.
ಇದೇ ಇದೇ ಹೆರಿಗೆ ನೋವು ಅಂದ್ರೆ. ಕಿರ್ಚ್ಕೊಳ್ಳಿ ಕಿರ್ಚ್ಕೊಳ್ಳಿ, ಇನ್ನೂ ಜೋರ ಕಿರ್ಚ್ಕೊಳ್ಳಿ. ನಗ್ರಮ್ಮ, ನೀವ್ ಜೋರಾಗಿ ನಗ್ತ್ರೇನೆ ಅವ್ರಿಗೆ ಹೆರಿಗೆ ನೋವು ಬರೋದು. ನೀವ್ ಕಿರ್ಚ್ಕೊಳ್ಳಿ, ಇನ್ನೂ ಜೋರಾಗಿ, ಇನ್ನು ಜೋರಾಗಿ ಕಿರ್ಚ್ಕೊಳ್ರಿ, ಇನ್ನೂ ಜೋರಾಗಿ ನಗ್ಬೇಕಮ್ಮ, ಇನ್ನೂ ಜೋರಾಗಿ ನಗ್ತಿರ್ಬೇಕು. ಗಂಡ್ ಮಗು ಐತ್ರಿ, ಮಗು ನಿಮ್ ತರನೇ ಇದೆ.
ಅಬ್ಬಾ, ಅಂತೂ ಎಲೆಕ್ಷನ್ ಅಲ್ಲಿ ಸೋತು ಗೆದ್ದಂಗಾಯ್ತು.
ಸರ್, ಪ್ರೆಸ್ ಪೀಪಲ್ಸ್ ಕೊಳ್ಳೇಗಾಲಕ್ಕೆ ಹೋಗಕ್ಕೆ ಪರ್ಮಿಷನ್ ವಿತ್ ಪ್ರೊಟೆಕ್ಷನ್ ಕೇಳ್ತಾ ಇದ್ದಾರೆ ಸರ್.
ಪರ್ಮಿಷನ್ ಕೊಡಕ್ಕಾಗಲ್ಲ ಕಣಯ್ಯ. ಕೊಳ್ಳೇಗಾಲದ ಬಾರ್ಡರ್ ಅಲ್ಲಿ ಒಂದ್ ಚೆಕ್ ಪೋಸ್ಟ್ ಹಾಕ್ಬಿಟ್ಟು ಒಂದ್ ಹೀರೋಯಿನ್ ನುಸುಳ್ಬಾರ್ದು, ಆ ರೀತಿ ಬಂದೋಬಸ್ತ್ ಮಾಡ್ಬೇಕು ಅಂದ್ಬಿಟ್ಟು ಹೋಮ್ ಮಿನಿಸ್ಟರ್ ಇಂದ ಆರ್ಡರ್ ಆಗಿದೆ ಗೊತ್ತಾ?
Okay sir.
Mister Abhimanyu Kammayya, ಬಾರೆ ಅಲ್ಲಿ.
ಸರ್.
ನಾಳೆ ನೀನು ಕೊಳ್ಳೇಗಾಲದಲ್ಲಿ ರಿಪೋರ್ಟ್ ಮಾಡ್ಕೋಬೇಕು.
ಸರ್, ಕೊಳ್ಳೇಗಾಲಕ್ಕೆ ನಾನು ಇನ್ನೇನು ಇಲ್ಲ ಸರ್, ನನ್ನ ಮಿಸಸ್ಗೆ ಡೆಲಿವರಿ ಟೈಮು.
ಏನೇ ರೋಗ ನಿನ್ಗೆ? ಅಲ್ಲಿ ಯಾರು ಹೋಗಲ್ಲ ಅಂತ ಇದ್ದಾರೆ. ನೀನು ತುಂಬಾ ಧೈರ್ಯಶಾಲಿ, ಅದಕ್ಕೆ ನಿನ್ಗೆ ಅಲ್ಲಿಗೆ ಪೋಸ್ಟಿಂಗ್ ಮಾಡಿರೋದು. ನೀ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನೇನ್ ವಿಚಿತ್ರಗಳು ನಡೀತಾ ಇದೆ ಅದನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಿ ಗಂಟೆಗೆ ಒಂದ್ಸಲ ನನ್ಗೆ ರಿಪೋರ್ಟ್ ಮಾಡ್ತಾ ಇರ್ಬೇಕು.
Okay sir.
ಹಾ ಕಮ್ಮಯ್ಯ, ನೀನ್ ಹೋಗ್ತಾ ಡಾಕ್ಟರ್ ಬಾಲಮುರಳಿ ಸುಂದರ ಮೋಹನ್ ಮೂರ್ತಿ ಅವ್ರನ್ನು ನಿನ್ ಜೊತೆ ಕರ್ಕೊಂಡು ಹೋಗ್ಬೇಕು.
ಅಯ್ಯೋ, ಡಾಕ್ಟರ್ ಆಗ್ಬೇಕು ಸರ್ ಅಲ್ಲಿಗೆ.
Government.
Okay sir.
Okay, carry on.
ಎಂತ ಕೆಲಸ ಇದು.
ಏನ್ರಿ?
ಏನೋ
ಮಹದೇಶ್ವರನ್ಗೆ ಹರಕೆ ಹೊತ್ತಿದ್ದಕ್ಕೆ ಬಂಗಾರದಂತ ಗಂಡು ಮಗ ಕೊಟ್ಟವನೆ. ಊರಿನ ಗಂಡು ಮುತ್ತೈದರನ್ನೆಲ್ಲ ಕರ್ಸಿ ನಾಮಕರಣ ಮಾಡ್ಬೇಕು ಅಂತ ಆಸೆ ರೀ.
ಅದಕ್ಕೇನಂತೆ, ಊರೂರ್ನೆ ಕರ್ಸಿ ಭರ್ಜರಿಯಾಗಿ ಮಾಡಿದ್ರಾಯ್ತು.
ಆಯ್ತು ರೀ.
ನಮಸ್ಕಾರ ಸರ್.
ನಮಸ್ಕಾರ.
ಇದೇನ್ ಸರ್ ವ್ಯಾನ್ ಹೇಳ್ಕೊಂಡ್ ಬರ್ತಾ ಇದ್ರ?
ಎಳ್ಕೊ ಬರ್ತಾನೆ, ಇನ್ನೇನ್ ತಲೆ ಮೇಲೆ ಹೊತ್ಕೊಂಡ್ ಬರಕಾಗತ್ತೇನೆಯಾ?
ವ್ಯಾನ್ ಕೆಟ್ಟೋಗಿದ್ಯಾ?
ಕೆಟ್ಟಾಗೋಯ್ತಾ ಹಾಳಾಗೋಗೈತೆ, ಯಾವ ನನ್ನ ಮಗನಿಗೆ ಗೊತ್ತು? ಇಲ್ಲಿ ಯಾವ ನನ್ನ ಮೆಕ್ಯಾನಿಕ್ ಇದ್ರೆ ರಿಪೇರಿ ಮಾಡಿಸ್ಬಿಟ್ಟು ತಗೊಂಬಂದು ಗೆಸ್ಟ್ ಹೌಸ್ ಅಲ್ಲಿ ಇರ್ತೀವಿ ಬಿಡು, ತಗೋಕಿ.
ಸರ್, ಈ ಕೀಯಲ್ಲಿ ಸ್ಟಾರ್ಟ್ ಮಾಡಿದ್ರ?
ಹೌದು. ಯಾಕೆ?
ಇದು ವ್ಯಾನ್ ಕೀ ಅಲ್ಲ ಸರ್, ಮನೆ ಕೀ.
ಮನೆ ಕೀ? ವ್ಯಾನ್ ಕೀ ಏನಾಯ್ತು?
ನಿಮ್ ಕೀ ಇಲ್ಲಿದೆ ರೀ.
ಎಲ್ಲೇ?
ಇಲ್ಲಿ. ವ್ಯಾನ್ ಎಲ್ಲ ಬಿಟ್ಬಿಟ್ಟು ಜೋಬೆಲ್ಲ ಹುಡುಕ್ತಾ ಇದ್ದಾನೆ. ಏನ್ SI ನೀನು, ವ್ಯಾನ್ ಕೀ ಎಲ್ಲ ಬಿಟ್ಬಿಟ್ಟು ನನ್ನ ಕ್ಲಿನಿಕ್ ಕೀ ಎತ್ಕೊಂಡ್ ಬಂದಿದ್ಯಾ?
ಸರ್, ನನ್ಗೆ ಹೇಳ್ತಾ ಇದ್ರಲ್ಲ, ನೀವು ಕೊಟ್ರಿ ನಾನ್ ತಗೊಂಡೆ.
ನಾನ್ ಕೊಟ್ಟೆ, ನೀನ್ ತಗೊಂಡೆ, ನೀನ್ ನೋಡ್ಕೋಬಾರ್ದಾ?
ನಂದೇ ಕನ್ಫ್ಯೂಷನ್ ಬಿಡಿ ಸರ್. ಯಾಕೆಂದ್ರೆ ಇಂಥ ಟೈಮಲ್ಲಿ ಕೊಳ್ಳೆಗಾಲಕ್ಕೆ ಡ್ಯೂಟಿಗೆ ಹಾಕ್ಬಿಟ್ಟವ್ರಲ್ಲ ಅಂತ ಒಂದೇ ಕನ್ಫ್ಯೂಸ್.
ಹೆದ್ರ ಬೇಡ, ನಾನಿದ್ದೀನಿ.
ಈ ವ್ಯಾನ್ ಎಳೆದು ಎಳೆದು ನನ್ನ ಪ್ರಾಣನೇ ಹೊರಟೋಯ್ತು ಸರ್.
ನನಗಂತೂ ಒಳ್ಳೆ ನಿದ್ದೆ ಬಂತು. ನಡಿ.
ಗಾಡಿ ಸ್ಟಾರ್ಟ್ ಮಾಡ್ಬೇಕಾ? ಕೀ ಕೊಡಿ. ಗಾಡಿ ಸ್ಟಾರ್ಟ್ ಆಗಲ್ಲ, ಯಾಕೆಂದ್ರೆ ಹಿಂದಿನ ಟೈರು ಪಂಚರ್ ಆಗಿದೆ.
ಅದೊಂದ್ ಕಮ್ಮಿ.
ಪಂಚರ್ ಹಾಕಿಸ್ಕೊಂಬ ಕೊಳ್ಳೆಗಾಲಕ್ಕೆ ಗಾಡಿ ತಂಬ.
ನಾನ್ ಬರಲ್ಲ ಸರ್.
ಯಾಕೆ?
ಪಂಚರ್ ಆಗ್ತೀನಿ ಅಷ್ಟೇ. ಸಿಟಿಯಲ್ಲಿ ಚಿತ್ರ ವಿಚಿತ್ರ ನಡೀತಾ ಇದೆ.
ಚಿತ್ರ ವಿಚಿತ್ರವಾಗಿ ನಡೀತಾ ಇದೆ. ಏನೋ ನೀನ್ ಹೇಳೋದು?
ಏ ಗೇಟ್ ತೆಗಿಯೋ, ನೀವು ಬೇಕಾದ್ರೆ ಹೋಗ್ಬೋದು.
ಬಂದ್ರೆ ನಾನ್ ನೋಡ್ಕೋತೀನಿ ಅಲ್ಲ.
ಅಯ್ಯೋ ಅಯ್ಯೋ ನೋವು, ಹೊಟ್ಟೆ ನೋವು.
ಬಾ, ಒಂದ್ ಇಂಜೆಕ್ಷನ್ ಕೊಡಿ ಬಾಸ್.
ಈ ಕಡೆ ಬಾ.
ಇದು ಬರೀ ಹೊಟ್ಟೆ ನೋವಲ್ಲ, ಹೆರಿಗೆ ನೋವು.
ಹೆರಿಗೆ ನೋವು.
ಗಂಡಸ್ರು ಎಂತದಪ್ಪ ಹೆರಿಗೆ ನೋವು?
ದೇವ್ರ ಸೃಷ್ಟಿ. ಗಂಡಿಗೆ ಹೆರಿಗೆ ನೋವು, ಹೆಣ್ಣಿಗೆ ಹೆರಿಗೆ.
ನೋಡಕ್ಕಾಗ್ತಿಲ್ಲ,
ಯಾರು ಬೇಕು ಅಂತೀರಾ?
ಬಸಪ್ಪ ಬೇಕು ಅಂತೀನಿ.
ತಾವ್ ಯಾರು ಅಂತೀರಾ?
ನಾನು ಡಾಕ್ಟ್ರು ಅಂತೀನಿ.
ಡಾಕ್ಟ್ರ? ಸ್ಮಾರ್ಟ್ ಆಗಿದ್ದೀರಾ. ಏನ್ ಬೇಕು ಅಂತೀರಾ?
ಬಸಪ್ಪ ಬೇಕು ಅಂತೀನ್ರಿ.
ಹೌದಾ? ನಾನೇ ಬಸಪ್ಪ ಅನ್ನಿ.
ಅಯ್ಯೋ ಅಯ್ಯೋ ಅಯ್ಯೋ, ಶಿರಸ್ತದಾರ್ ಬಸಪ್ಪನವ್ರು ನೀವಾ? ಇದೇನ್ರಿ ಖಾಲಿ ಕಾಲುಂಗ್ರ, ಕೈ ಬಳೆ, ತಾಳಿ ಎಲ್ಲ ಕಟ್ಕೊಂಡಿದ್ದೀರಾ?
ಅಯ್ಯೋ, ಮದ್ವೆ ಆದ ಗಂಡಿಗೆ ಇರ್ಬೇಕಾದ ಸೌಭಾಗ್ಯ ಲಕ್ಷಣ ಅನ್ನಿ.
ಏ ಬಸವ,
ಅವರು ನಮ್ಮ ಮನೆಯವರು. ನನಗೆ ಮನೆ ಕೆಲ್ಸ, ಅವ್ರಿಗೆ ಆಫೀಸ್ ಕೆಲ್ಸ.
ಎಷ್ಟ್ ಸಲ ಕರಿಬೇಕು ನಿನ್ನ? ಆ ಕಿವಿ ಕೇಳಿಸೋದಿಲ್ವಾ ನಿನ್ಗೆ? ಏನೋ ಗಂಡಸ್ರ ಹತ್ರ ನಿನ್ ಮಾತು.
ತಪ್ಪು ತಿಳ್ಕೊಬೇಡಿ, ಊರ್ಗ್ ಹೊಸದಾಗ್ ಡಾಕ್ಟರ್ ಬಂದಿದ್ದಾರೆ, ಮಾತಾಡ್ತಾ ನಿಂತ್ಕೊಂಡ್ಬಿಟ್ಟೆ.
Oh doctor, very smart. By the by, I Ambuja.
Hello, how do you do?
Manners ಇದೆಯಾ ನಿನ್ಗೆ? ಆ ಡಾಕ್ಟರ್ನ ಹೊರಗಡೆ ನಿಂತ್ಕೊಂಡು ಮಾತಾಡ್ತಾ ಇದೆಯಲ್ಲ, ಒಳಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಗೊತ್ತಿಲ್ಲ? ಛೇ! ಓ, ಆಫೀಸ್ ಟೈಮ್ ಆಯ್ತು, ನಾನಿನ್ ಬರ್ತೀನಿ.
Okay okay okay.
ಲೇ ಬಸ್ವಾ.
ಏನು ಅಂದ್ರೆ
ಇವತ್ತು ಆಫೀಸ್ ಮುಗಿಸ್ಕೊಂಡು ಕ್ಲಬ್ಗೆ ಹೋಗ್ತಾ ಇದ್ದೀನಿ. ಗುಂಡ್ ಪಾರ್ಟಿ ಇದೆ, ಬರೋದು ಸ್ವಲ್ಪ ಲೇಟ್ ಆಗತ್ತೆ, ನನ್ಗೋಸ್ಕರ ಕಾಯ್ತಾ ಇರ್ಬೇಡ. ತಿಂದು ಬಿತ್ಕೋ.
ಮನೆಯವರು ಹಾಗೇನೆ, ಸ್ವಲ್ಪ ಸಿಡುಕು, ಆದ್ರೆ ಬಾಡಿ ಮಾತ್ರ ಚಿನ್ನ. ನಿಮ್ಮಂತ ಸ್ಮಾರ್ಟ್ ಹುಡುಗರು ಬಂದ್ರೆ ನನ್ ಮೇಲೆ ಸುಮ್ನೆ ಅನುಮಾನ ಪಡ್ತಾರೆ. ನೋಡಿ, ಅವ್ರು ಈ ರೀತಿ ಬೆಳಿಗ್ಗೆ ಆಫೀಸ್ಗೆ ಹೋದ್ರೆ ಒಂಟಿಯಾಗಿದ್ದು ಇದ್ದು ತುಂಬಾ ಬೇಜಾರಾಗಿದೆ. ಒಬ್ರೇ ಬಂದಿದ್ದೀರಾ? ಬನ್ನಿ, ಒಳ್ಳೆ ಅಡ್ಗೆ ಮಾಡಿ ಹಾಕ್ತೀನಿ, ಊಟ ಮಾಡಿ ಸಾಯಂಕಾಲದವರೆಗೂ ಇಲ್ಲೇ ರೆಸ್ಟ್ ತಗೊಂಡು ಹೋಗಿವ್ರಂತೆ. ಬನ್ನಿ.
ನಿಮ್ ಮೇಲೆ ಅನುಮಾನ ಪಡೋದು ಸರಿಯಾಗೇ ಇದೆ. ನಾಳೆ ಬರ್ತೀನಿ ನಾನು, ನೀವು ಹೋಗಿ.
ಇವತ್ತು ಬನ್ನಿ, ನಾಳೆನೂ ಬನ್ನಿ.
ಇಲ್ಲ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ ರೀ. ನೀವು ಹೋಗಿ, ನೀವು ಹೋಗಿ, ನೀವು ಹೋಗಿ ಅಡಿಗೆ ಮಾಡಿ, ಹೋಗಿ ಹೋಗಿ.
ಬನ್ನಿ ಅಂದ್ರೆ ನಾಳೆ ಬರ್ತೀರಾ?
ಹೋಗಿ ಹೋಗಿ.
ಬಾಯ್.
ಅಬ್ಬಾ, ಈ ಊರಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾಗ್ತಾನೆ ಇಲ್ವೇ?
ಅಳ್ಬೇಡ ಅಳ್ಬೇಡ ಕಂದ, ಅಳಿ.
ರೋನಾನೆ ರೋನಾನೆ ರೋನಿ.
ನೋಡ್ರಿ, ಈ ಕ್ರೀಮ್ ನೀವು ಹಚ್ಕೊಳ್ಳಿ, ಎಲ್ಲ ಸರಿಯಾಗಿ ಹೋಗುತ್ತೆ.
ನಾನ್ ಹಚ್ಕೊಳ್ಳಲ್ಲ ಡಾಕ್ಟ್ರೆ, ನಮ್ಮವ್ರು ಹಚ್ಕೊಳ್ಳೋದು.
ಇದೇನಿದು, ಇವನಿಗೆ ರೋಗ ಬಂದಿರೋದು ಇವನ್ ಹೆಂಡತಿ ಹಚ್ಕೊಂತಾಳಂತೆ. ಏನಿದು ವಿಚಿತ್ರ.
ಡಾಕ್ಟ್ರೆ, ಬೆಳಗ್ಗಿಂದ ನನ್ ಮಗು ಹಾಲೇ ಕುಡ್ದಿಲ್ಲ.
ಕುಡ್ಸಿದ್ರೆ ತಾನೇ ಕುಡಿಯೋದು.
ನಾನ್ ಕುಡಿಸ್ದೆ ಡಾಕ್ಟ್ರೇ, ಕುಡ್ದಿಲ್ಲ.
ಕೆಲವು ಮಕ್ಳಿಗೆ ಬಾಟ್ಲಿಯಲ್ಲಿ ಇಡ್ಸಲ್ಲ, ತಾಯಿ ಎದೆ ಹಾಲು ಕುಡ್ಸು ಕುಡಿಯುತ್ತೆ.
ಅಯ್ಯೋ, ಇದೇನ್ ಹೀಗೆ ಹೇಳ್ತೀರಿ? ನಾನ್ ನನ್ ಮಗುಗೆ ಎದೆ ಹಾಲೇ ಕುಡಿಸಿದ್ದು, ಆದ್ರೆ ಹಾಲು ಕುಡಿದೆ ಹಠ ಮಾಡ್ತಿದೆ.
ಏನು, ನೀನ್ ಎದೆ ಹಾಲು ಕುಡಿಸ್ತೀಯಾ? ಎಲ್ಲಿಂದ ಕುಡಿಸ್ದೆ? ನಿನಗೆಲ್ಲ ಎದೆ ಹಾಲು ಬರುತ್ತೆ?
ಹಿಂದ್ಗಡೆಯಿಂದ.
ಹಿಂದಿಂದ ಬರೋ ಹಾಲಲ್ಲ, ಅದು ಬೇರೆ.
ಬೇಕಾದ್ರೆ ನೋಡಿ.
ಓ, ಬಾಟ್ಲಲ್ಲೇ ಹಿಂದ್ ಕಟ್ಕೊಂಡ್ಬಿಟ್ಟಿದ್ಯಾ?
ಅಯ್ಯೋ, ಅದು ಬಾಟ್ಲಿ ಹಾಲಲ್ಲ, ಎದೆ ಹಾಲೆ. ನಮ್ಮ ಯಜಮಾನಿ ಕೆಲ್ಸಕ್ಕೆ ಹೋಗ್ತಾರೆ ನೋಡಿ, ಅವ್ರು ಹೋಗೋಕ್ ಮುಂಚೆ ಎದೆ ಹಾಲ್ನ ಬಾಟ್ಲಲ್ಲಿ ತುಂಬಿಸಿ ಇದ್ರಲ್ಲಿ ಕೊಡ್ತೀನಿ ನೋಡಿ.
ಅಯ್ಯೋ, ಏನ್ ಕಾಲ ಬಂತಪ್ಪ ದೇವ್ರೇ.
ಏನಂದ್ರಿ?
ಏನಿಲ್ಲ, ನಿಮ್ದು ಸ್ಪೆಷಲ್ ಕೇಸು, ಯೋಚನೆ ಮಾಡ್ಬಿಟ್ಟು ನಾಳೆ ಹೇಳ್ತೀನಿ. ನೀವು ಹೋಗಿ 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 ಹೋಗಿ.
ಸರಿ, ನಾನ್ ಹೋಗ್ಲಾ?
ಹಾ.
ಆ?